ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲಾ ಮತದಾರರಲ್ಲಿ ನನ್ನ ಒಂದು ವಿನಂತಿ. ಲೋಕಸಭಾ ಚುನಾವಣೆ ಹತ್ರದಲ್ಲಿದೆ. ಸತತ ಹನ್ನೆರಡು ವರ್ಷದಿಂದ ಸೌಜನ್ಯ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅಂತ ಪ್ರತಿನಿತ್ಯ ಹೋರಾಟ ನಡೀತಾ ಇದೆ. ಧಾರ್ಮಿಕ ಕ್ಷೇತ್ರ ಆದಂತ ಧರ್ಮಸ್ಥಳದಲ್ಲೇ ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣ ಆಗಿದ್ರೂ ಸಹ ಅಲ್ಲಿರುವಂತ ಧರ್ಮಾಧಿಕಾರಿ ಆಗ್ಲಿ, ರಾಜಕಾರಣಿ ವ್ಯಕ್ತಿಗಳಾಗ್ಲಿ ಯಾರೂ ಸಹ ಸೌಜನ್ಯಳಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡಿಲ್ಲ. ಎಲ್ಲ ಹಣಬಲದಿಂದ, ರಾಜಕೀಯ ಬೆಂಬಲದಿಂದ ಸೌಜನ್ಯಳ ಒಂದು ಪ್ರಕರಣ ಮುಚ್ಚಾಕುವಂತ ಕೆಲಸ ಮಾಡಿದ್ದಾರೆ ಹೊರತು ನ್ಯಾಯ ಕೊಡಿಸುವಂತ ಕೆಲಸ ಯಾರೊಬ್ರು ಸಹ ಮಾಡಿಲ್ಲ. ಈ ಸಲ ದಕ್ಷಿಣ ಕನ್ನಡ ಜಿಲ್ಲೆಯ ಮತದಾರರಲ್ಲಿ ಆ ಶಕ್ತಿ ಇದೆ. ಸೌಜನ್ಯಳಿಗೆ ನ್ಯಾಯ ಕೊಡಿಸುವಂತ ಶಕ್ತಿ ದಕ್ಷಿಣ ಕನ್ನಡ ಜಿಲ್ಲೆಯ ಮತದಾರರಲ್ಲಿದೆ. ಎಲ್ಲಾರು ನೋಡ್ತಾ ಇದ್ದೀರಾ, ನಮ್ಮ ರಾಜ್ಯದಲ್ಲಿ ಹೆಣ್ಣು ಮಕ್ಕಳ ಮೇಲೆ ಹಲ್ಲೆ, ದೌರ್ಜನ್ಯ, ಅತ್ಯಾಚಾರ, ಕೊಲೆ ಯಾವ ತರ ನಡೀತಾ ಇದೆ, ಆಡಗ್ಲೆ ನಡೀತಾ ಇದೆ. ಸತತ ಹನ್ನೆರಡು ವರ್ಷದಿಂದ ಸೌಜನ್ಯಳಿಗೆ ನ್ಯಾಯ ಸಿಗ್ಬೇಕಂತ ಒಂದ್ ಕಡೆ ಹೋರಾಟ ಮಾಡ್ತಾ ಇದ್ರೆ, ಒಂದು ಕಡೆ ಹಾಡ್ ಹಗ್ಲೆ ಕೊಲೆ ಪ್ರಕರಣಗಳು ನಡೀತಾನೆ ಇದೆ ಹೆಣ್ಣು ಮಕ್ಕಳ ಮೇಲೆ. ಎಲ್ಲಿವರೆಗೂ ಇದು? ಯಾವಾಗ ನ್ಯಾಯ ಸಿಗುತ್ತೆ? ಯಾವಾಗ ಹೆಣ್ಣು ಮಕ್ಕಳಿಗೆ ಒಂದು ರಕ್ಷಣೆ ಕಾಯ್ದೆ ಬರುತ್ತೆ? ಯಾವ ಸರ್ಕಾರ ಬಂದ್ರೂ ಸಹ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಸಿಗ್ತಾ ಇಲ್ಲ. ಯಾವ ಸರ್ಕಾರ ಬಂದ್ರೂ ಸಹ ಸೌಜನ್ಯಳಿಗೆ ನ್ಯಾಯ ಕೊಡಿಸುವಂತ ಕೆಲಸ ಯಾವೊಬ್ಬ ರಾಜಕಾರಣಿ, ಯಾವೊಂದು ಸರ್ಕಾರಗಳು ಸಹ ಮಾಡ್ತಾ ಇಲ್ಲ. ಸೊ ಪ್ರತಿಯೊಬ್ಬರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಮತದಾರರಲ್ಲಿ ನಾನು ಮನವಿ ಮಾಡೋದು, ದಯವಿಟ್ಟು ನೋಟಾಗೆ ಬೆಂಬಲಿಸಿ ಸೌಜನ್ಯಳಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡಿ. ಸೌಜನ್ಯ ಪ್ರತಿಯೊಬ್ಬರ ಮನೆಯ ಮಗಳು. ನೋಟಾಗೆ ಬೆಂಬಲ ಕೊಟ್ಟು ಸೌಜನ್ಯಳಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡಿದ್ರೆ ಈ ಒಂದು ಹೆಣ್ಣು ಮಕ್ಕಳಿಗೂ ಸಹ ಧರ್ಮಸ್ಥಳ ಧಾರ್ಮಿಕ ಕ್ಷೇತ್ರ ಆದಂತ ಧರ್ಮಸ್ಥಳದಲ್ಲಿ ಎಷ್ಟು ಜನ ಹೆಣ್ಣು ಮಕ್ಕಳು ಬಲಿ ಆಗಿದ್ದಾರೋ ಅವ್ರಿಗೆಲ್ಲರಿಗೂ ನ್ಯಾಯ ಕೊಡಿಸುವಂತ ಕೆಲಸ ಆಗುತ್ತೆ ನೋಟಾಗೆ ಬೆಂಬಲಿಸಿದ್ರೆ ಮಾತ್ರ. ದಯಮಾಡಿ ನೋಟಾಗೆ ಬೆಂಬಲಿಸಿ ಸೌಜನ್ಯಳಿಗೆ ನ್ಯಾಯ ಕೊಡಿಸಿ. ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ಯಾವೊಬ್ಬ ರಾಜಕಾರಣಿಗಳು ಸಹ ಬೆಂಬಲ ಕೊಡ್ದಿರ ಇರುವಂತ ಸಮಯದಲ್ಲಿ ಮತದಾರರಾದ ನೀವು ದೇವರುಗಳು ದಯವಿಟ್ಟು ಮತವನ್ನು ನೀಡಿ, ನೋಟಾಗೆ ಮತವನ್ನು ನೀಡಿ ಇವರಿಗೆ ತಕ್ಕ ಪಾಠವನ್ನು ಕಲಿಸುವಂತ ಕೆಲಸ ಎಲ್ಲಾ ದಕ್ಷಿಣ ಕನ್ನಡ ಜಿಲ್ಲೆಯ ಮತದಾರರು ಮಾಡಬೇಕು ಅಂತ ಕಳಕಳಿಯಲ್ಲಿ ಮನವಿ ಮಾಡ್ತೀನಿ. justice for soujanya, ಸೌಜನ್ಯಳ ಅತ್ಯಾಚಾರ ಆಗಿ ಕೊಲೆ ಪ್ರಕರಣಕ್ಕೆ ನ್ಯಾಯ ಸಿಗಬೇಕು ಅಂತ ಹೇಳಿ ದಯವಿಟ್ಟು ಎಲ್ಲರೂ ನೋಟಾಗೆ ಬೆಂಬಲಿಸಿ ಅಂತ ನಾನು ಕಳಕಳಿಯಲ್ಲಿ ಮನವಿ ಮಾಡ್ತೀನಿ.